ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್. ಸೊ ಇವತ್ತು ನಿಮಗೆ ರೇಖಿಯನ್ನು ಕುರಿತು ಒಂದಿಷ್ಟು ವಿಚಾರಗಳನ್ನು ಹೇಳಬೇಕು ಅಂತ ಹೇಳಿ ಬಂದೀನಿ ನಾನು. ಈ ಜಗತ್ತಿನ ಸರ್ವಶ್ರೇಷ್ಠವಾಗಿರುವಂತಹ ಮತ್ತು ಅತ್ಯಂತ ಸರಳ, ಅತ್ಯಂತ ಸುಲಭವಾಗಿ ನಡೆಯುವಂತಹ, ಎಷ್ಟೋ ಸಲ ನಾವು ತಕ್ಷಣಕ್ಕೆ ಫಲಿತಾಂಶವನ್ನು ಪಡೆಯೋದು ಅಥವಾ 10 ನಿಮಿಷ 15 ನಿಮಿಷದಲ್ಲೇ ನಾವು ರಿಲ್ಯಾಕ್ಸ್ ಮೋಡಿಗೆ ಬರುವಂಥ ಒಂದು ಚಿಕಿತ್ಸಾ ಪದ್ಧತಿ ಯಾವುದಾದ್ರೂ ಇದ್ದರೆ ಅದು ರೇಖಿ ಇದೆ. ಹಾಗಾಗಿ ಜಗತ್ತಿನ ಅತ್ಯಂತ ಸುಂದರವಾದ ಚಿಕಿತ್ಸೆ ಅನ್ನುವಂಥ ಬಿರುದು ಸಮೇತ ಇದಕ್ಕಿದೆ. ಇವತ್ತು ಇಡೀ ನಮ್ಮ ಜಗತ್ತಿನಲ್ಲಿ ಸುಮಾರು 80 ಆಸ್ಪತ್ರೆಗಳಲ್ಲಿ 800ಕ್ಕಿಂತ ಹೆಚ್ಚು ಒಂದು ವೈದ್ಯರು ಸಮೇತ ಈ ಒಂದು ರೇಖೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮಲ್ಲಿ ಬರುವಂತಹ ಏನು ರೋಗಿಗಳಿದ್ದಾರೆ ಅವರಿಗೂ ಸಮೇತ ರೇಖಿ ಹೀಲಿಂಗ್ ಮಾಡೋದ್ರ ಮೂಲಕ ಚಿಕಿತ್ಸೆಯನ್ನು UKನಲ್ಲಿ ನಡೀತಾ ಇರುವಂಥದ್ದು ಸಾಕಷ್ಟು ಜನರಿಗೆ ಗೊತ್ತಿದೆ. ಆದರೆ ಅದ್ಭುತ ಏನು ಅಂದ್ರೆ, ಇಂತಹ ರೇಖೆಯನ್ನು ಜನ್ಮ ಕೊಟ್ಟಿರುವಂತಹ ತಾಯಿ ಬೇರು ಇರೋದು ಯಾವುದು ಅಂದ್ರೆ ನಮ್ಮ ಭಾರತ. ಹಾಗಾಗಿ ನಮಗೆ ಋಗ್ವೇದದಲ್ಲಿ, ಅಥರ್ವ ವೇದದಲ್ಲಿರ್ಬೋದು ಅಥವಾ ಗುರು ಸಂಹಿತೆಯಲ್ಲಿರ್ಬೋದು, ಭಗವದ್ಗೀತೆ, ಇಂಥ ಸಾಕಷ್ಟು ಕಡೆಗಳಲ್ಲೂ ಸಮೇತ ನಮ್ಮೊಳಗಿನ ಎನರ್ಜಿ, ನಮ್ಮ ಆಂತರಿಕ ಶಕ್ತಿಯನ್ನು ಕುರಿತು ಸಾಕಷ್ಟು ದಾಖಲೆಗಳು ಸಿಗುತ್ತೆ. ಆದರೆ ನಮಗೆ ವರ್ಡ್ಸ್ ಸಿಗೋದಿಲ್ಲ, ಇದೇ ಶಬ್ದ ಅಲ್ಲಿ ಬಳಸಿರೋದಿಲ್ಲ. ಹಾಗಾಗಿ ನಾವು ಶಬ್ದದ ಹಿಂದೆ ಹುಡುಕಾಟ ಮಾಡ್ತಾ ಮಾಡ್ತಾ ನಾವು ವಿದೇಶದ ಕಡೆಗೆ ಹೆಚ್ಚಿನ ಒಲವನ್ನು ತೋರಿಸಿರುವಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಮೊಟ್ಟ ಮೊದಲ ಸಲ ನನಗೆ ನನ್ನ ಗುರುವಿನ ಅನುಗ್ರಹದಿಂದ ಅರ್ಥ ಆಗಿದ್ದೇನು ಅಂದ್ರೆ, ಇಂಡಿಯನ್ ರೇಖಿ, ಭಾರತೀಯ ರೇಖಿ ಇದೆ ನೋಡ್ರಿ, ಅದು ಸಾಕಷ್ಟು ಪವರ್ಫುಲ್ ಆಗಿರುವಂಥದ್ದು. ಅದೇ ರೀತಿ ನಮ್ಮ ಮಂತ್ರಗಳಲ್ಲಿರುವಂಥ ಎನರ್ಜಿ ಇದೆ ನೋಡ್ರಿ, ಅದು ನಮ್ಮ ನೆಲಮೂಲ ಸಂಸ್ಕೃತಿಯ ಮಂತ್ರಗಳಿವೆ. ಅಂದ್ರೆ ನಿಮಗೆ ಗೊತ್ತಿರಲಿ, ಒಂದೊಂದು ಮಂತ್ರಗಳು ಅದೇ ಏರಿಯಾದಲ್ಲಿ ವರ್ಕ್ ಮಾಡುತ್ತೆ. ಹಾಗಾಗಿ ನಮ್ಮಲ್ಲಿರುವಂತಹ ಓಂಕಾರದ ಮಂತ್ರ ಇರ್ಬೋದು ಅಥವಾ ನಮ್ಮ ಮನೆ ದೇವರನ್ನ ಕುರಿತು ಮಂತ್ರೋಚ್ಚಾರ ಮಾಡುವಂಥದ್ದು, ಇದೆಲ್ಲ ಎಷ್ಟು ಪವರ್ಫುಲ್ ಇದೆ ಅಂದ್ರೆ ಇದು ನಮ್ಮ ಜೀನ್ಸ್ ಜೊತೆಗೆ ಕನೆಕ್ಟ್ ಆಗಿರುವಂಥದ್ದು. ಹಾಗಾಗಿ ನಮಗೆ ಚಿಕಿತ್ಸೆ ಆಗಬೇಕು ಅಂದ್ರೆ ನಮ್ಮ ಒಳಗಿನ ಶಕ್ತಿಯ ಜೊತೆಗೆ ಕನೆಕ್ಟ್ ಆಗುವಂಥದ್ದನ್ನು ನಾವೇನಾದರೂ ಬಳಸ್ಕೊಂಡ್ರೆ ಮಾತ್ರ ಅದು ಸಾಧ್ಯ ಇದೆ. ಹಾಗಾಗಿ ಈಗಾಗಲೇ ನಾವು ಸಾಕಷ್ಟು ಜನರಿಗೆ ಇದನ್ನು ಇವತ್ತಿಗೂ ನನ್ನ ಪ್ರಕಾರ ಸುಮಾರು ಒಂದು 10,000 ಜನರಿಗಾದರೂ ನಾವು ರೇಖೆಯನ್ನು ನಮ್ಮ ಕಡೆಯಿಂದ ಕೊಟ್ಟಿವಿ, ನಮ್ಮ Nivedita Hugar Trainers Academy ವತಿಯಿಂದ. ಇದೀಗ ನಾವು ರೇಖಿ ಲೆವೆಲ್ 3 ಮತ್ತು ಲೆವೆಲ್ 4ನ ಗ್ರ್ಯಾಂಡ್ ಮಾಸ್ಟರ್ ಕೋರ್ಸನ್ನು ಒಂದು ತಿಂಗಳ ಸಮಯ 31 ಡೇಸ್ ಇದನ್ನು ಮಾಡುವಂತಹ ಒಂದು ಪ್ಲ್ಯಾನ್ ಚಾಕೌಟನ್ನು ನಾವು ರೆಡಿ ಮಾಡೀವಿ.
ಹಾಗಾಗಿ ಪ್ರತಿಯೊಬ್ಬರಿಗೆ ನಾನು ಹೇಳೋದು ಏನು ಅಂದ್ರೆ, ನಮ್ಮ ಉದ್ದೇಶ ಏನು ಅಂದ್ರೆ ಮನೆ ಮನೆಗೂ ಪ್ರತಿಯೊಂದು ಮನೆಗೂ ಒಬ್ಬ ರೇಖಿ ಮಾಸ್ಟರ್ ಇರಬೇಕು. ಅವ್ರು ಗ್ರ್ಯಾಂಡ್ ಮಾಸ್ಟರ್ ಇರಲಿಲ್ಲ ಅಂದ್ರೆ it's okay, but reiki master ಇದ್ದಾಗಲೂ ಸಮೇತ ಯಾವ ಚಕ್ರದಲ್ಲಿ ಬ್ಯಾಲೆನ್ಸ್ ತಪ್ಪಿದೆ, ಯಾವ ಚಕ್ರಕ್ಕೆ ಚಿಕಿತ್ಸೆಯನ್ನು ಕೊಡಬೇಕು, ಅವರ ಸ್ವಭಾವಗಳು, ಎದುರಿರುವಂತಹ ವ್ಯಕ್ತಿಯ ಸ್ವಭಾವವನ್ನು ಗುರುತಿಸಿ ಅವರ ಯಾವ ಚಕ್ರದಲ್ಲಿ ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡಾಗಲೂ ಸಮೇತ ನಾವು ಅವರಿಗೆ ಚಿಕಿತ್ಸೆ ಕೊಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಗೆ ಹೇಳೋದು ಏನು ಅಂದ್ರೆ, ರೇಖಿ ಅನ್ನುವಂಥದ್ದು ಮೂಢನಂಬಿಕೆ ಅಲ್ವೇ ಅಲ್ಲ. ಇದು ಮೊಟ್ಟ ಮೊದಲು ನೀವು ತಲೆಯಲ್ಲಿ ಇಟ್ಕೊಡ್ರಿ. ಯಾಕೆ ನಾವು ಮೂಢನಂಬಿಕೆ ಇಲ್ಲ ಅಂತೇಳಿ ನಾನು ಅಷ್ಟೊಂದು ಕಾನ್ಫಿಡೆನ್ಸ್ಲಿಂದ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿರುವಂಥ ಶಕ್ತಿ ಇದೆ ನೋಡ್ರಿ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ. ಹಾಗಾದ್ರೆ ರೋಗ ನಿರೋಧಕ ಶಕ್ತಿ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದ್ರೆ ನಮ್ಮ ಮೈಂಡ್ ಸೆಟ್ಲಿಂದ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗ ಡಿಸೈಡ್ ಮಾಡುತ್ತೆ ನೋಡ್ರಿ, ನಾನು ಹೆಲ್ದಿ ಆಗಿದ್ದೀನಿ, ನಾನು ಹ್ಯಾಪಿ ಆಗಿದ್ದೀನಿ ಅಂತ, ಅವಾಗ ಅಂಥದ್ದೇ ಹಾರ್ಮೋನ್ಸ್ಗಳನ್ನು ಅದು ರಿಲೀಸ್ ಮಾಡುತ್ತೆ. ಸೇಮ್ ಅದೇ ರೀತಿ ಯಾವಾಗ ಯೂನಿವರ್ಸ್ನ ಪವರ್ ನನ್ನ ಜೊತೆಗೆ ಕನೆಕ್ಟ್ ಆಗಿದೆ ಅಂದ್ರೆ ನಾನು ಹೆಲ್ದಿಯಾಗೇ ಇರ್ತೀನಿ, ಇದರಲ್ಲಿ ಎರಡು ಮಾತಿಲ್ಲ, ಹ್ಯಾಪಿಯಾಗೇ ಇರ್ತೀನಿ, ಎರಡು ಮಾತಿಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೆ ಹೇಳೋದು ಏನು ಅಂದ್ರೆ, ನಾವು ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಅಲ್ಲಿ ಇಲ್ಲಿ ಓಡೋದಕ್ಕಿಂತ ನಮ್ಮಲ್ಲಿಯೇ ಆಂತರಿಕವಾಗಿರುವಂಥ ಚಿಕಿತ್ಸಾ ಪದ್ಧತಿಯನ್ನು ನಾವೇನಾದರೂ ಕಲ್ತ್ರೆ ನಾವಷ್ಟೇ ಅಲ್ಲ, ನಮ್ಮ ಇಡೀ ಕುಟುಂಬ, ನಮ್ಮ ಸುತ್ತ ಇರುವಂಥ ಇಡೀ ಸಮಾಜಕ್ಕೂ ಸಮೇತ ನಾವು ಒಂದು ಮಾದರಿಯಾಗಿರುವಂಥ ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅಂತೇಳಿ ಹೇಳ್ತಾ ಪ್ರತಿಯೊಬ್ಬರಿಗೆ ಹೇಳೋದು, ರೇಖಿ ಅಗತ್ಯ ಇಲ್ಲ, ರೇಖಿ ಅನಿವಾರ್ಯ ಇದೆ. ಹಾಗಾಗಿ ಈ ಅನಿವಾರ್ಯವಾಗಿ ಒಂದಲ್ಲ ಒಂದು ದಿವಸ, ನಿಮ್ಗೆ ಗೊತ್ತಲ್ಲ ಕೋವಿಡ್ನ ಸಮಯದಲ್ಲಿ ನಾವು ಎಷ್ಟೊಂದು ಸಫರ್ ಆಗಿವಿ ಅಂತೇಳಿ, ಹಾಸ್ಪಿಟಲ್ಗಳಲ್ಲೂ ಸಮೇತ ಎಷ್ಟೋ ಜನ ಆರಾಮಾಗಿ ಮನೆಯಿಂದ ಹೋದವರು ಶವವಾಗೂ ಮನೆಗೆ ಬರಲಿಲ್ಲ, ಶವನೂ ಮನೆಗೆ ಬರಲಿಲ್ಲ, ಆ ಕಡೆ ಆ ಕಡೆ ಇದು ಮಾಡಿರುವಂಥದ್ದನ್ನು ನೋಡ್ತೀವಿ. ಹಾಗಾಗಿ ನಾನು ಅನ್ನೋದೇನು ಅಂದ್ರೆ, ನನ್ನ ಶರೀರ ಇದೆ ಅಂದ್ರೆ ನನ್ನ ಶರೀರವನ್ನು ನಾನೇ ಚಿಕಿತ್ಸೆ ಮಾಡಿಕೊಳ್ಳುವಂಥ ಶಕ್ತಿ ನನ್ನೊಳಗೆ ಇದೆ, ಅದು ಅಧ್ಯಾತ್ಮದ ಶಕ್ತಿಯಿಂದ ಸಾಧ್ಯ ಇದೆ ಅಂತೇಳಿ ಹೇಳ್ತಾ ಬನ್ನಿ ಎಲ್ಲರೂ ರೇಖಿಯನ್ನು ಕಲಿಯೋಣ, ರೇಖಿಯನ್ನು ಉಳಿಸೋಣ, ರೇಖಿಯನ್ನು ಬೆಳೆಸೋಣ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ. Thank you.